ಆದರ್ಶ ಗ್ರಾಮಾಭಿವೃದ್ಧಿ ಬೊಕ್ಕ ಸೇವಾ ಸಂಸ್ಥೆ ರಿಜಿಸ್ಟರ್ಡ್ ಬೆದ್ರ ಸಂಸ್ಥೆದ ಮೂಲಕ ಕಾರ್ಯನಿರ್ವಹಣೆ ಮಲ್ತೊಂದಿಪ್ಪುನ ಸ್ವಸಹಾಯ ಸಂಘಲೆಡ್ದ್ ಇರುವತ್ನಾಲ್ಕನೇ ವಾರ್ಷಿಕ ಬೊಕ ಸ್ವಾವಲಂಬನಾ ದಿನಾಚರಣೆ ಕಾರ್ಲ ಪೆರ್ವಾಜದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಡ್ ಮಾರ್ಚ್ ಮೂಜೆತ ಐತಾರದಾನಿ ನಡತುಂಡು. ಲೇಸನ್ ಕಾರ್ಲದ ಹಿರಿಯ ನ್ಯಾಯವಾದಿಲು ಎಂ ಕೆ ವಿಜಯ್ ಕುಮಾರ್ ಉದಿಪನ ಮಲ್ತೆರ್. ಅತ್ತೂರ್ದ ಸೈಂಟ್ ಲಾರೆನ್ಸ್ ಬಸಿಲಿಕಾದ ಧರ್ಮಗುರುಕುಲು ರೆವರೆಂಡ್ ಫಾದರ್ ಅಲ್ಬನ್ ಡಿಸೋಜಾ ಸ್ವಾವಲಂಬನಾ ದಿನಾಚರಣೆದ ಮದಿಪು ಕೊರಿಯೆರ್. ರಾಜ್ಯ ಪ್ರಶಸ್ತಿ ವಿಜೇತ ನಿವೃತ್ತ ಮುಖ್ಯೋಪಾಧ್ಯಾಯರಾಯಿನ ಶ್ರೀಮತಿ ಸಾವಿತ್ರಿ ಮನೋಹರ್ ಪ್ರಬಂಧ ಪಂತೊದ ಅವಲೋಕನ ನಡಪಾಯೆರ್. ಪ್ರದೀಪ್ ರಾಣೆ, ಹಸ್ದುಲ್ಲಾ ಇಸ್ಮಾಯಿಲ್, ಇಮ್ಯಾನ್ಯುಯಲ್ ಮೋನಿಸ್, ಡಾಕ್ಟರ್ ಶೆರ್ಲಿ ಟಿ ಬಾಬು, ಶ್ರೀಮತಿ ವಸಂತಿ ಮಲ್ಲಬಿನ್ನೆರಾದ್ ಪಾಲ್ಪಡೆದಿತ್ತೆರ್.
ಭಾಗವಹಿಸುವಂತಹ ಒಂದು ಸೌಭಾಗ್ಯ ನನಗೆ ಒದಗಿಸಿಕೊಟ್ಟಿರುವಂತಹ ಈ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೆ ನಾನು ಮೊಟ್ಟ ಮೊದಲಾಗಿ ವಂದಿಸುತ್ತೇನೆ. ಈ ಸಭೆಯನ್ನು ಕಂಡು ನನಗೆ ಬಹಳ ಸಂತೋಷ ಆಗಿದೆ. ಸಭೆಯಲ್ಲಿ ಬಹುಪಾಲು ಮಹಿಳೆಯರೇ ಇದ್ದೀರಿ ಮತ್ತು ನಿಮ್ಮ ವರದಿಯಲ್ಲಿ ಕೂಡ ನಾನು ಕಂಡ ಹಾಗೆ ಈ ಚಟುವಟಿಕೆಗಳಲ್ಲಿ ಈ ಗ್ರಾಮಾಭಿವೃದ್ಧಿ ಸೇವಾ ಸಂಸ್ಥೆಯ ಚಟುವಟಿಕೆಗಳಲ್ಲಿ ಕೂಡ ಸ್ತ್ರೀಯರ ಪಾತ್ರ ಪ್ರಧಾನವಾಗಿದೆ. ಸ್ತ್ರೀಯರು ಹೆಚ್ಚಿನ ಸಂಖ್ಯೆಯಲ್ಲಿ ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸುವಾಗ ನಮಗೆ ಬಹಳ ಸಂತೋಷ ಆಗಿದೆ. ಕಾರಣ ಇಷ್ಟೇ, ನಾನು ಬಹಳ ಹಿಂದೆ, ಅಂದರೆ ಸುಮಾರು ಐವತ್ತೈದು ವರ್ಷದ ಹಿಂದೆ ವಕೀಲ ವೃತ್ತಿಗೆ ಬಂದೆ. ಇಡೀ ವಕೀಲ ವೃತ್ತಿಯಲ್ಲಿ ನಮ್ಮ ಜಿಲ್ಲೆಯಲ್ಲಿ, ಅಂದರೆ ಉಭಯ ಜಿಲ್ಲೆಯಲ್ಲಿ, ಆಗ ನಮ್ಮ ಎರಡು ಜಿಲ್ಲೆಗಳನ್ನು Dakshina Kannada ಜಿಲ್ಲೆ ಅಂತ ಕರೀತಾ ಇದ್ರು. ಈ Dakshina Kannada ಜಿಲ್ಲೆಯಲ್ಲಿ ವಕೀಲ ವೃತ್ತಿಯಲ್ಲಿ ಎರಡೇ ಜನ ಸ್ತ್ರೀಯರಿದ್ದರು. ಒಬ್ಬರು ವಕೀಲರಾಗಲಿಕ್ಕೆ ಸ್ತ್ರೀಯರಿಗೆ ಕಾರಣ ಏನು ಅಂತ ಹೇಳಿದರೆ ಅವರ ಗಂಡ ವಕೀಲರಾಗಿದ್ದರು. ಆದ ಕಾರಣ ಬಹುಶಃ ಅವರ ಒತ್ತಾಯಕ್ಕೋ ಏನೋ ಅವರು ಕೂಡ ವಕೀಲ ವೃತ್ತಿಗೆ ಬಂದಿದ್ದರು. ಇನ್ನೊಬ್ಬರು ಅವಿವಾಹಿತ ಮಹಿಳೆ, ಅವರು ಕೂಡ ವಕೀಲ ವೃತ್ತಿಯಲ್ಲಿ ಇದ್ದರು ಬಹಳ ಕಾಲ. ಈ ಅದೇ ರೀತಿಯಲ್ಲಿ ನಮ್ಮ ಸುಧಾಮೂರ್ತಿ ಅವರು ಹೇಳ್ತಾರೆ, ಇಡೀ ನಮ್ಮ ಕರ್ನಾಟಕದಲ್ಲಿ ಸುಧಾಮೂರ್ತಿಯವರು ಇಂಜಿನಿಯರಿಂಗ್ ಕಾಲೇಜಿಗೆ ಸೇರಿದಾಗ ಅವರು ಒಬ್ಬರೇ ವಿದ್ಯಾರ್ಥಿ, ಕಾಲೇಜಿನಲ್ಲಿ ಮಾತ್ರ ಅಲ್ಲ, ಇಡೀ ಯೂನಿವರ್ಸಿಟಿಯಲ್ಲಿ ಮಾತ್ರ ಅಲ್ಲ, ಇಡೀ ಕರ್ನಾಟಕದಲ್ಲಿ ಇಂಜಿನಿಯರಿಂಗ್ ಕಾಲೇಜಿನ ಒಬ್ಬ ಮಹಿಳಾ ವಿದ್ಯಾರ್ಥಿ ಒಬ್ಬಳೇ ಒಬ್ಬಳಿದ್ರು ಅಂತ ಹೇಳ್ತಾರೆ.
ಇದನ್ನು ಕಂಡಾಗ ಈಗ ಕಂಡಿರುವಂತಹ ಪ್ರಗತಿ, ಈಗ ಕಾರ್ಕಳದಲ್ಲಿಯೂ ಕೂಡ ವಕೀಲರ ಪೈಕಿ ಸಂಖ್ಯೆಯಲ್ಲಿ ನೋಡುವಾಗ ಮಹಿಳೆಯರ ಸಂಖ್ಯೆ ಸಮ ಸಮನಾಗ್ತಾ ಇದೆ. Udupi ಯಲ್ಲಿ, Mangaluru ಲ್ಲಿ, ಮೂಡಬಿದ್ರೆಯಲ್ಲಿ, ಬೆಂಗಳೂರಲ್ಲಿ ಕೂಡ, ಎಲ್ಲ ಕಡೆಯಲ್ಲಿ ಕೂಡ ಮಹಿಳೆಯರು ಪ್ರಧಾನ ಪಾತ್ರದಲ್ಲಿ ಇದ್ದಾರೆ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತದೆ. ನನಗೀಗ ಎಂಬತ್ತು ವರ್ಷ ಆಗಲಿಕ್ಕೆ ನಾಲ್ಕು ತಿಂಗಳಿದೆ. ನಾನು ಈ ವೃತ್ತಿಗೆ ವಿದ್ಯಾರ್ಥಿ ಆಗಿರುವಾಗ ನಮ್ಮ ಕಾಲೇಜುಗಳಲ್ಲಿ, ಶಾಲೆಗಳಲ್ಲಿ ವಿ- ಸ್ತ್ರೀಯರು ಬಹಳ ಅಪರೂಪಕ್ಕೆ ಭಾಗವಹಿಸ್ತಾ ಇದ್ರು. ಆದರೆ ಈಗ ಕಂಡಾಗ ಬಹಳ ಸಂತೋಷ ಆಗ್ತದೆ. ನಮ್ಮ ದೇಶದಲ್ಲಿ ಮಾತೆಯರು, ಸಹೋದರಿಯರು ಎಲ್ಲರೂ ಕೂಡ ಒಂದು ಬಹುಸಂಖ್ಯೆಯಲ್ಲಿ ಎಲ್ಲ ಚಟುವಟಿಕೆಗಳಲ್ಲಿ ನಿವರ ತೊಡಗಿಸಿಕೊಳ್ಳುವಂಥದ್ದು ಬಹಳ ಸಂತೋಷದ ವಿಷಯ. ನಮ್ಮ ಕಂದಾಯ ಇಲಾಖೆಯಲ್ಲಿ ಈ ಎಲ್ಲರ ಆಸ್ತಿಗಳ ಹೆಸರು ನಮೂದಾಗಿರ್ತದೆ, ಓನರ್ ಯಾರು ಅಂತ, ಈ ಆಸ್ತಿಯ ಖಾತೆದಾರ ಯಾರು, ಈ ಆಸ್ತಿಯ ಪಟ್ಟೆದಾರ ಯಾರು. ಇದನ್ನೆಲ್ಲ ನೋಡಿದಾಗ ಹಿಂದಿನ ಒಂದು ದಶಕಗಳ ಹಿಂದೆ ಎಲ್ಲಿಯೂ ಕೂಡ ಸ್ತ್ರೀಯರ ಹೆಸರು ಪಟ್ಟೆ ಖಾತೆಯಲ್ಲಿ ಓನರ್ ಆಫ್ the property ಅಂತ ಕಂಡು ಬರುವಂಥದ್ದು ಬಹಳ ಅಪರೂಪ. ಇಡೀ ಗ್ರಾಮದಲ್ಲಿ ಒಂದು ಮಹಿಳೆಯ ಹೆಸರಿನಲ್ಲಿ ಒಂದು ಆಸ್ತಿ ಕೂಡ ಇಲ್ಲದಂತಹ ಪರಿಸ್ಥಿತಿ ಇತ್ತು. ಆದರೆ ಈಗ ಎಷ್ಟು ಬದಲಾವಣೆ ಆಗಿದೆ ಅಂತ ಹೇಳಿದರೆ, ಕಂದಾಯ ಇಲಾಖೆಯ the ownership of the property ಅಥವಾ ಈಗ ಏನು ಆರ್ ಟಿ ಸಿ ಅಂತ ನೀವು ಹೇಳ್ತೀರಿ, ಪಹಣಿ ಪತ್ರಿಕೆ, ಈ ಅದನ್ನು ನೋಡಿದಾಗ ಬಹಳಷ್ಟು ಸಂಖ್ಯೆಯಲ್ಲಿ ಸ್ತ್ರೀಯರು ಅವರ ಹೆಸರು ಈ ಆರ್ ಟಿ ಸಿಗಳಲ್ಲಿ ಈಗ ಕಂಡು ಬರ್ತಾ ಇದೆ. ವರ್ಷ ಸಂದಿದೆ. ಆದ್ರಿಂದಾಗಿ ಇವತ್ತಿನ ಸ್ತ್ರೀಯರು, ಇವತ್ತಿನ ಮಹಿಳೆಯರು ಬಹಳ ಬಹಳ they are lucky lot, ಅಂದರೆ ಹೆಚ್ಚು ಅವಕಾಶ ಸಿಗುವಂತಹವರಾಗಿದ್ದೀರಿ, ಭಾಗ್ಯವಂತರಾಗಿದ್ದೀರಿ. ದೇಶದ ಆಗು ಹೋಗುಗಳಲ್ಲಿ ಸಮಾನ ಪಾಲನ್ನು ಪಡೆಯುವ ಅಂತ ಆಗಿದ್ದೀರಿ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ.